ನಮಸ್ಕಾರ, ನನ್ನ ಮಗನ ಹೆಸರು ಸುಕೃತ್ ಅಂತ. ಅವ್ನು ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದ, ಈಗ ಫಿಫ್ತ್ ಇದ್ದಾನೆ. ಯಾವುದೋ ಒಂದು ಒಳ್ಳೆ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಹಾಕಿದ್ವು ನಾವು ಅವನ್ನ. ಅವನು ಎಲ್ಲ ಸಬ್ಜೆಕ್ಟಲ್ಲೂ ವೀಕ್ ಇದ್ದ. ಕನ್ನಡ ಅಂತ ಅವನಿಗೇನು ಬರ್ತಾ ಇರಲಿಲ್ಲ. ಮನೇಲಿ ತುಂಬ ಅದರಿಂದ ಕೊರಗೋರು. ಸೊ ಫೇಸ್ಬುಕ್ಕಲ್ಲಿ Vijay Kumar Angadi sir videos ನೋಡಿ ನಾವುಗಳು ಬಂದು ಇವ್ರನ್ನ ಕನ್ಸಲ್ಟ್ ಮಾಡಿ ಭೇಟಿ ಮಾಡಿದ್ವು. ಸೊ ಅವನಿಗೆ ಇಷ್ಟು ಡೇಸ್ ಅಂತೇಳಿ ಅವನಿಗೆ ಟ್ರೈನಿಂಗ್ ಮಾಡಿದ್ದಾರೆ. ಸೊ ಅವನಿಗೇನು ಆತ್ಮವಿಶ್ವಾಸ ಇರಲಿಲ್ಲ, ಆತ್ಮವಿಶ್ವಾಸ ಎಲ್ಲ ಇವತ್ತು ಅವನಿಗೆ ಬಂದಿದೆ. ಎಲ್ಲ ಸಬ್ಜೆಕ್ಟಲ್ಲೂ ಅವನು ಇವತ್ತು ಚೆನ್ನಾಗಿ ಓದ್ತಾ ಇದ್ದಾನೆ. ಅದಲ್ಲದೆ ಅವನಿಗೆ ಸ್ವಲ್ಪ ಓದ್ತಾ ಇರಲಿಲ್ಲ, ಅಂದರೆ ಕರೆಕ್ಟಾಗಿ ಅವ್ನು ಓದ್ತಾ ಇರಲಿಲ್ಲ. ಆಮೇಲೆ ಅವನು ಇನ್ ಟೈಮ್ಗೆ ಎದ್ದೇಳೋದು, ಟಿವಿ ನೋಡೋದು ಎಲ್ಲ ಮಾಡ್ತಿದ್ದೆ. ಈಗೆಲ್ಲ ಅದೆಲ್ಲದರಿಂದ ಬಿಡುಗಡೆ ಆಗಿದ್ದಾನೆ. ಅವನ ಪಾಡಿಗೆ ಅವ್ನು ಹೋಮ್ವರ್ಕ್ ಮಾಡ್ತಾನೆ, ಅವನ ಪಾಡಿಗೆ ಅವ್ನು ಬರ್ತಾನೆ, ಅವ್ನು ಕೆಲಸ ಮಾಡ್ತಾನೆ. ಶಿಸ್ತು ಕಲ್ತಿದ್ದಾನೆ. ಇಲ್ಲಿಗೆ ಬಂದಾಗ್ಲಿಂದ ಶಿಸ್ತು ಕಲ್ತಿದ್ದಾನೆ. ಸೊ ನಾನು ಹೇಳೋದಿಷ್ಟೇ, ನಿಮ್ಮ ಮಕ್ಕಳು ಯಾರ್ಯಾರಿಗೆ ಈ ಥರ ಸಮಸ್ಯೆಯಿಂದ ನೀವುಗಳು ಸಫರ್ ಆಗ್ತಿದ್ದೀರಿ, ಅವ್ರನ್ನೆಲ್ಲ ಬಂದು ಮನ್ವಂತರ ಟೀಮ್ನ ಕನ್ಸಲ್ಟ್ ಮಾಡಿ. ಸೊ Vijay Kumar Angadi ಸರ್ಗೆ ನನ್ನ ಧನ್ಯವಾದಗಳು ಹಾಗೂ ಮನ್ವಂತರ ಟೀಮ್ಗೂ ಕೂಡ ನನ್ನ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಶಶಿಕುಮಾರ್ ಅಂತೇಳಿ, ನನ್ನ ಮಗನ ಹೆಸರು ಕೃಷಿಕ್ ಅಂತೇಳಿ. ನಮ್ಮದು ಬಂದು ತುಮಕೂರು. ನನ್ನ ಮಗ ತುಂಬ ಓದೋದ್ರಲ್ಲಿ ತುಂಬಾ ವೀಕ್ ಇದ್ದ. ಅವನಿಗೆ ಟೇಬಲ್ಸ್ ಬರ್ತಿರಲಿಲ್ಲ. ಒಂದು ಗ್ರಾಮರ್ ಬರೀ ಅಂತಂದರೆ ಗ್ರಾಮರ್ ಮಿಸ್ಟೇಕ್ ಮಾಡೋನು. ಒಂದು ಓದು ಅಂತಂದರೆ ಓದಕ್ಕೆ ಬರ್ತಿರಲಿಲ್ಲ. ಒಂದು ಸೆಂಟೆನ್ಸ್, ಒಂದು ವರ್ಡು ಓದಕ್ಕೆ ಬರ್ತಿರಲಿಲ್ಲ. ಅವನು ತುಂಬಾ ಇದನ್ನು ಮಿಸ್ ಮಾಡ್ಕೊಂಡು ಹೇಳೋನು ಎಲ್ಲದನ್ನು. ತುಂಬಾ ಓದು ಅಂತಂದರೆ ಒಂದು 10 ನಿಮಿಷ ಕೂತ್ಕೊಳ್ಳೋನು, ಆಮೇಲೆ ಯಾರಾದರೂ ಬಂದರೆ ಮೈಂಡ್ ಡೈವರ್ಟ್ ಆಗೋದು. ಮತ್ತು ಅವನು ಓದೋ ಅಂತಂದರೆ ಒಂದು ಆಟ ಆಡೋಕ್ಕೆ ಹೋಗ್ತೀವಿ ಒಂದು 10 ನಿಮಿಷ ಅಂತೇಳಿ ಬರ್ತಲೇ ಇರಲಿಲ್ಲ. ಅವನು ಓದಕ್ಕೆ ಕೂರಿಸ್ಬೇಕು ಅಂತಂದರೆ ತುಂಬಾ ಅವನಿಗೆ ಪ್ರೆಷರ್ ಮಾಡಿ ಕೂರಿಸ್ಬೇಕಾಯಿತು. ಏನೋ ನಮ್ಮ ಬಲವಂತದ ಮೇಲೆ ನಾವು ಅವನ್ನ ಕೂರಿಸಿ ಓದಿಸ್ಬೇಕಾಯಿತು. ಆಮೇಲೆ ನಮಗೆ ಒಂದು ತುಂಬಾ ಬೇಜಾರಾಗ್ತಾ ಇರೋದು, ಏನಪ್ಪ ಮಾಡೋದು ಇದಕ್ಕೆ, ಏನು ಟೆಸ್ಟಲ್ಲಿ ಹೋದರೆ ಒಂದು 25 ಮಾರ್ಕ್ಸಿಗೆ 4, 5, 50 ಮಾರ್ಕ್ಸಿಗೆ ಒಂದು 10, 12 ಈ ಥರ ತೆಗಿಯೋನು. ನಮಗಂತೂ ತುಂಬಾ ಬೇಜಾರಾಗೋದು. ಟ್ಯೂಷನ್ಗೆ ಹಾಕ್ತೋ, ಸ್ಕೂಲ್ಗೆ ಹಾಕ್ತೋ, ಎಲ್ಲೂ ಅವನು ಇಂಪ್ರೂವ್ಮೆಂಟ್ ಕಾಣಲೇ ಇಲ್ಲ. ಅವ್ರಿಗೂ ಸಹ ಹೇಳಿದ್ದೀನಿ ಟ್ಯೂಷನಲ್ಲಿ ಈ ಥರ ಪ್ರಾಬ್ಲಮ್ ಇದೆ ಅಂತೇಳಿ. ಬಟ್ ಅವರು ಕೂಡ ಏನೋ ಇದ್ರ ಬಗ್ಗೆ ಅವರು ಮಾಡ್ತೀವಿ, ಅವ್ನು ಇಂಪ್ರೂವ್ ಮಾಡ್ತೀವಿ ಅಂತ ಅನ್ನೋರು, ಮತ್ತು ಇಂಪ್ರೂವ್ ಮಾಡ್ತಿರಲಿಲ್ಲ. ಸ್ಕೂಲಲ್ಲೂ ಕೂಡ ಅಷ್ಟೇ, ಇಂಪ್ರೂವ್ ಮಾಡ್ತೀನಿ ಅಂತ ಅನ್ನೋದು, ಅಡ್ಮಿಷನ್ ಮಾಡ್ಕೊಳೋರು. ಮತ್ತು ಅವನ ಇಂಪ್ರೂವ್ಮೆಂಟ್ ಬಗ್ಗೆ ಅವರು ಆಸಕ್ತಿ ತೋರಿಸಿದ್ರೋ ಏನೋ ಗೊತ್ತಿಲ್ಲ, ಬಟ್ ಆದರೆ ಹೇಳೋರು, ಬಟ್ ಇಂಪ್ರೂವ್ಮೆಂಟ್ ಕಾಣಿಸ್ತಿರ್ಲಿಲ್ಲ. ನಮಗೆ ತುಂಬಾ ಬೇಜಾರಾಗ್ತಾ ಇರೋದು. ನಾವೇನು ಮಾಡೋದು ಮಕ್ಕಳ ಬಗ್ಗೆ, ಈ ಥರ ಭವಿಷ್ಯದ ಬಗ್ಗೆ ಅವನಿಗೆ ಈ ಥರ ಆಗೋಯ್ತಲ್ಲ ಅಂತ ನಮಗಂತೂ ತುಂಬಾ ಬೇಜಾರಾಗ್ತಾ ಇರೋದು ನಮಗೆ. ಆಮೇಲೆ ನಮ್ಮ ಶ್ರೀಮತಿಯವರು ಅವರು ಒಂದು ದಿವಸ ಮೊಬೈಲ್ನಲ್ಲಿ ಮೊಟ್ಟೆಯಿಂದ ಚಿಟ್ಟೆ ಪ್ರೋಗ್ರಾಮ್ ಇದು ಮನ್ವಂತರ ಅಂತೇಳಿ ಮೊಟ್ಟೆಯಿಂದ ಚಿಟ್ಟೆ ಪ್ರೋಗ್ರಾಮ್ ನೋಡಿದ್ರು. ಈ ಥರ ವಿಜಯ್ ಕುಮಾರ್ ಸರ್ ಈ ಥರ ಮಕ್ಕಳು ಬೇಸಿಕಲಿ ವೀಕ್ ಇರೋ ಮಕ್ಕಳನ್ನೆಲ್ಲ ಡೆವಲಪ್ ಮಾಡ್ತಾರೆ, ಮೇಲೆ ತರ್ತಾರೆ ಅಂತೇಳಿ ಗೊತ್ತಾಯಿತು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಇಲ್ಲಿ ವಿದ್ಯಾಪೀಠ ಸರ್ಕಲ್ ಹತ್ರ ಅವ್ರದ್ದು ಇದಿತ್ತು ಆಫೀಸು, ಅಲ್ಲಿಗೆ ಬಂದು ಕಾಂಟ್ಯಾಕ್ಟ್ ಮಾಡ್ದೋ. ಅವ್ರ ಹತ್ರ, ಸರ್ ಹತ್ರ ಏನು ಕೈ ಮುಗಿದು ಅವ್ರಿಗೆ ಕಾಲಿಗೆ ನಮಸ್ಕಾರ ಮಾಡಿ, ನನ್ನ ಮಗನ್ನ ಏನಾದರೂ ನೀವು ಒಂದು ಇದನ್ನು ಮಾಡಿ ಇವ್ರನ್ನ ಎಜುಕೇಷನ್ ಇಂಪ್ರೂವ್ ಮಾಡಿ ಸರ್ ಅಂತೇಳಿ ತುಂಬಾ ಅವ್ರ ಹತ್ರ ಹತ್ಕೊಂಡು ಕೇಳಿಕೊಂಡಿದ್ದೀನಿ ಕೈ ಮುಗಿದು. ಅವರು ಒಂದು ದಿವಸ ಅವನಿಗೆ ಒಂದು 25 ಮಾರ್ಕ್ಸಿಗೆ ಇದನ್ನು ಟೆಸ್ಟ್ ಕೊಟ್ಟರು. ಆ 25 ಮಾರ್ಕ್ಸಲ್ಲಿ 8 ಮಾರ್ಕ್ಸ್ ತೆಗ್ದ. ಅವರು ಹೇಳಿದ್ರು, ನಿನ್ನ ಮಗ ಇದು ಅಷ್ಟೊಂದು ವೀಕ್ ಇಲ್ಲ, ಬೇರೆ ಮಕ್ಕಳಿಗೆಲ್ಲ 10ನೇ ಕ್ಲಾಸು 8ನೇ ಕ್ಲಾಸ್ ಮಕ್ಕಳೆಲ್ಲ 0 ತೆಗೆದಿದ್ದಾರೆ, ಬಟ್ ನಿನ್ನ ಮಗ 8 ಮಾರ್ಕ್ಸ್ ಇದೆ, ನಿಮ್ಮ ಮಗ ಬುದ್ಧಿವಂತ ಇಂಟೆಲಿಜೆಂಟ್ ಅಂತ ಹೇಳಿದರು. ಬಟ್ ಅವನು ಇವಾಗಿನೂ ಮುಂದೆ ತುಂಬಾ ಇದಾಗ್ತಾನೆ. ಈಗ ಅವನಿಗೇನಾಗಿದೆ ಅಂತಂದರೆ, ಕೊರೋನಾ ಟೈಮ್ನಲ್ಲಿ ನೀವು ಇದಾಗಿದ್ದೆಲ್ಲ ಲಾಕ್ಡೌನ್ ಆಯ್ತಲ್ಲ, ಆ ಟೈಮಲ್ಲಿ ಅವನಿಗೆ ತುಂಬಾ ಬೇಸಿಕಲಿ ವೀಕ್ ಇದ್ದಾನೆ, ತುಂಬ ವೀಕ್ ಇದ್ದಾನೆ ಅಂತ ಹೇಳಿದ್ರು. ಬಟ್ ನಾವು ಆಯಿತು ಸರ್, ಏನಾದರೂ ಅವ್ನು ಬೇಸಿಕಲಿ ಇಂಪ್ರೂವ್ ಮಾಡಿ ಅಂತ ಕೇಳಿದಾಗ ಸರ್ ಹೇಳಿದ್ರು, ಈ 45 ದಿವಸ ಆದಮೇಲೆ ನಿನ್ನ ಮಗನ್ನ ನೋಡಿ ಆಮೇಲೆ ನೀವೇ ಖುಷಿ ಪಡ್ತೀರಾ ಅಂತ ಹೇಳಿದ್ರು. ಅವತ್ತು ಅಡ್ಮಿಷನ್ ಮಾಡಿ ಹೋಗಿತ್ತು, ಮತ್ತು ಇವತ್ತು ಬರ್ತಾಯಿದ್ದೀನಿ. ಅವನು ಬೇಸಿಕಲ್ಲಿ ಯಾವ ಥರ ಇಂಪ್ರೂವ್ ಆಗಿದ್ದಾನೆ ಅಂದರೆ ನನಗಂತೂ ಇವತ್ತೊಂದು ತುಂಬಾ ಖುಷಿ ಆಗ್ತಿದೆ. ಇವತ್ತಿನ ಬೇಸಿಕ್ನಲ್ಲಿ ಎಷ್ಟು ಅಂದರೆ 50 ಮಾರ್ಕ್ಸ್ಗೆ 50, 50 ಮಾರ್ಕ್ಸ್ಗೆ 49, 48 ಈ ಥರ ತೆಗೆದಿದ್ದಾನೆ. 20 ಮಾರ್ಕ್ಸಿಗೆ 19, 20ಕ್ಕೆ 20, 25ಕ್ಕೆ 25, 50ಕ್ಕೆ 50 ಮಾರ್ಕ್ಸ್ ತೆಗಿತಾ ಇದ್ದಾನೆ. ಇಂಗ್ಲೀಷಲ್ಲಿ, ಕನ್ನಡದಲ್ಲಿ, ಮ್ಯಾಥಮೆಟಿಕ್ಸಲ್ಲಿ ತುಂಬಾ ಚೆನ್ನಾಗಿದ್ದಾನೆ. ನನಗಂತೂ ತುಂಬಾ ಖುಷಿ ಆಗ್ತಿದೆ. ಇನ್ನೊಂದೇನೆಂದರೆ, ಇದು ಟೇಬಲ್ಸಲ್ಲಂತೂ ಸಿಕ್ಸ್ತ್ವರೆಗೂ ಬರ್ತಾಯಿತ್ತು. ಇವನು 5ನೇ ಕ್ಲಾಸ್ ಓದ್ತಾ ಇದ್ದಾನೆ. ಟೇಬಲ್ಸು ಎಲ್ಲಿ ಗಂಟ ಬರ್ತಿದೆ ಅಂದರೆ ಬರೀ 5, 6ನೇ, 6 ಅಷ್ಟೇ ಬರ್ತಾಯಿದೆ, ಫಿಫ್ತು ಸಿಕ್ಸ್ತ್ ಅಷ್ಟೇ ಬರ್ತಾಯಿದೆ, ಮುಂದೆ ಬರ್ತಲೇ ಇಲ್ಲ. ಇವತ್ತು 18ವರೆಗೂ ಬರ್ತಾಯಿದೆ ಅವನಿಗೆ. ನನಗಂತೂ ತುಂಬಾ ಖುಷಿ ಆಯ್ತಿದೆ ಸರ್. ಮೊಟ್ಟೆಯಿಂದ ಚಿಟ್ಟೆ ಪ್ರೋಗ್ರಾಮ್ಗೆ ಮನ್ವಂತರ ತಂಡಕ್ಕೆ ಹೃದಯಪೂರ್ವಕವಾದ ನಮಸ್ಕಾರಗಳು. ವಿಜಯ್ ಕುಮಾರ್ ಸರ್ಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಇನ್ನು ನನ್ನಂಥ, ನನ್ನ ಮಗನಂಥ ಎಷ್ಟೋ ಜನ ಮಕ್ಕಳಿದ್ದಾರೆ, ಅಂಥವ್ರಿಗೆ ಮಾರ್ಗದರ್ಶನ ಆಗಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಈ ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಸರ್. ನಮಸ್ಕಾರ. ನಮ್ಮ ಹೆಸರು ಶಶಿಕುಮಾರ್ ಅಂತೇಳಿ. ನಮ್ಮೂರು ತುಮಕೂರು, ತುಮಕೂರು ಹತ್ರ ಮಲ್ಲಸಂದ್ರ. ನನ್ನ ಮಗನ್ನ ಇಲ್ಲೇ ಬೆಂಗಳೂರಿನಲ್ಲಿ ಓದಿಸ್ತಾ ಇದ್ದೀವಿ. ಇಲ್ಲಿ ಬೆಂಗಳೂರಿನಲ್ಲಿ ಓದಿಸ್ಬೇಕಾದ್ರೆ ಇವನ ಹೆಸರು ಕೃಷಿಕ್ ಅಂತೇಳಿ ನನ್ನ ಮಗನ ಹೆಸರು. ಇವನಿಗೆ ಫಸ್ಟ್ ಸ್ಟ್ಯಾಂಡರ್ಡ್ವರೆಗೂ ಚೆನ್ನಾಗೇ ಓದ್ತಾ ಇದ್ದ. ಆಮೇಲೆ ಕೋವಿಡ್ ಬಂದಾದಮೇಲೆ 2 ವರ್ಷ ಬೇಸಿಕನ್ನಲ್ಲಿ ತುಂಬ ವೀಕ್ ಆಗೋದ. ಅವನಿಗಂತೂ ಏನಂದ್ರೆ ಏನೂ ಬರ್ತಾ ಇರಲಿಲ್ಲ. ಇಂಗ್ಲೀಷು ವರ್ಡು ಬರಿ ಅಂತಂದರೆ ಬರೆಯೋಕ್ಕೆ ಬರ್ತಿರಲಿಲ್ಲ, ಮತ್ತು ಓದು ಅಂದರೆ ಓದೋಕ್ಕೆ ಬರ್ತಿರಲಿಲ್ಲ, ಮತ್ತು ಮ್ಯಾಥಮೆಟಿಕ್ಸಲ್ಲಿ ತಪ್ಪು ಮಾಡೋನು, ಮತ್ತು ಇದರಲ್ಲಿ ಯಾವುದದು ABCDನಲ್ಲಿ ತುಂಬ ತಪ್ಪು ಮಾಡೋನು. ತುಂಬ ನಮಗಂತೂ ಅವನು ಒಂದು 50 ಮಾರ್ಕ್ಸಿಗೆ ಒಂದು 8, 2, 4 ಈ ಥರ ಮಾರ್ಕ್ಸ್ ತೆಗೆಯೋನು. ನಮಗಂತೂ ಓದೋದ್ರಲ್ಲಿ ಟೀಚರ್ಸ್ ಅವ್ರ ಸ್ಕೂಲ್ಗೆ ಹೋಗಿ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿವಿ, ನನ್ನ ಮಗ ಓದ್ತಿಲ್ಲ, ನನ್ನ ಮಗ ಓದ್ತಿಲ್ಲ ಅಂಥೇಳಿ. ಅವ್ರಿಗೂ ಹೇಳಿ ಹೇಳಿ ಸಾಕಾಯಿತು. ಮತ್ತು ಟ್ಯೂಷನ್ಗೆ ಚೆನ್ನಾಗಿರೋ ಕಡೆ ಸುಮಾರು ಕಡೆ ಎಲ್ಲ ಟ್ಯೂಷನ್ನಿಗೆ ಅವನಿಗೆ ಚೆನ್ನಾಗಿ ಹೇಳ್ಕೊಡಿ ಅನ್ನೋದು ಕಡೆ ಎಲ್ಲಾದರೂ ಟೀಚರ್ಸ್ ಕಡೆ ಎಲ್ಲರಿಗೂ ಹೇಳಿದೆ ತುಂಬಾ. ಅವರು ಕೂಡ ಇಂಪ್ರೂವ್ ಮಾಡ್ತೀನಿ ಅಂತಂದರು. ಆ ಕಡೆಯಲ್ಲೂ ಡೆವಲಪ್ ಆಗಲಿಲ್ಲ. ತುಂಬ ಬೇಜಾರಾಗೋಯ್ತು. ನಮ್ಮ ಮನೆಯವರು ಅವರು ಒಂದು ದಿವಸ ನಮ್ಮ ಹೆಂಡ್ತಿ ಬಂದು ಅವರು ಒಂದು ಮೊಬೈಲ್ನಲ್ಲಿ ಯೂಟ್ಯೂಬಲ್ಲಿ ಮನ್ವಂತರ ಅಂತೇಳಿ ಒಂದು ಮೊಟ್ಟೆಯಿಂದ ಚಿಟ್ಟೆ ಅಂತ ಪ್ರೋಗ್ರಾಮ್ ಬಂತು. ವಿಜಯ್ ಕುಮಾರ್ ಸರ್ ಅಂತೇಳಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇತ್ತು. ಅದನ್ನು ನೋಡಿ ನಮ್ಗೆ ಇಷ್ಟ ಆಯಿತು. ಅವ್ರಿಗೆ ಫೋನ್ ಮಾಡಿ ಅವ್ರದ ಬಗ್ಗೆ ವಿಚಾರ ತಿಳ್ಕೊಂಡು ಅವ್ರ ಹತ್ರ ಭೇಟಿ ಮಾಡಿ ತಿಳ್ಕೊಂಡು ನಾವು ಅವ್ರ ಹತ್ರ ಇಲ್ಲಿ ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು, ಈ ಥರ ನನ್ನ ಮಗ ಓದ್ತಾ ಇಲ್ಲ, ಇದಕ್ಕೇನಾದರೂ ದಯಮಾಡಿ ಏನಾದರೂ ನನ್ನ ಮಗನ ಓದೋಕ್ಕೆ ಒಂದು ನೀವೇ ಒಂದು ಮಾರ್ಗದರ್ಶನ ಮಾಡಬೇಕು ಅಂತ ಕೇಳ್ಕೊಂಡಾಗ ಸರ್ ಅವತ್ತು ಒಂದು ಮಾತು ಹೇಳಿದ್ರು, ನಿನ್ನ ಮಗ ಇವತ್ತು ನೀವು ಕಣ್ಣೀರಿಟ್ಟು ನಿನ್ನ ಮಗನ ಬಗ್ಗೆ ಹೇಳಿದ್ದೀರಾ, ನಾಳೆ ಇನ್ನೊಂದು 45 ದಿವಸ ಕಳೆದ ನಂತರ ನಿಮ್ಮ ಮಗನ ಎಜುಕೇಷನ್ ಯಾವ ಥರ ಇರುತ್ತೆ ನೋಡಿ ಅಂತ ಹೇಳಿದ್ರು. ಇವತ್ತು ಬಂದು ನೋಡ್ತಾ ಇದ್ದೀವಿ, ನನ್ನ ಮಗ ತುಂಬಾ ಡೆವಲಪ್ಮೆಂಟ್ ಆಗಿದ್ದಾನೆ. ಇವತ್ತು ಅವತ್ತಿನ ನೋಡೋದಕ್ಕೂ ಇವತ್ತು ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ನನ್ನ ಮಗನ ಇವತ್ತು ಅವನ ಎಜುಕೇಷನ್ ನೋಡಿದ್ರೆ ತುಂಬ ಖುಷಿ ಆಯ್ತತೆ ನಮಗಂತೂ. ವಿಜಯ್ ಕುಮಾರ್ ಸರ್ಗಂತೂ ಅವ್ರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಅವ್ರಿಗೂ ಹೀಗೆ ಇನ್ನು ನಾವು ಈ ನಮ್ಮ ಈ ಮಕ್ಕಳು ಓದ್ದಲೇ ಇರೋಂಥ ಮಕ್ಕಳು ಸಾಕಷ್ಟು ಜನ ಇರ್ತಾರೆ, ಅಂಥವ್ರಿಗೆ ಮಾರ್ಗದರ್ಶನ ಆಗ್ತಾರೆ ಅಂತೇಳಿ ನಮಗೆ ಒಂದೆರಡು ಮಾತಾಡೋಕೊಟ್ಟ.
ನಮಸ್ಕಾರ, ನನ್ನ ಹೆಸರು ಪ್ರವೀಣ್ ಅಂತ. ಇವಳು ನನ್ನ ಮಗಳು ಪ್ರಕೃತಿ. ನಾವು ಪೀಣ್ಯ ದಾಸರಳ್ಳಿಯಿಂದ ಬಂದಿರೋದು. ಸೊ ನನ್ನ ವೈಫು ಹೀಗೆ ಚಾಟ್ ಮಾಡ್ತಿರ್ಬೇಕಾದ್ರೆ, ಹಾಗೆ ಬ್ರೌಸ್ ಮಾಡ್ಬೇಕಾದ್ರೆ ಫೇಸ್ಬುಕ್ಕಲ್ಲಿ ಮನ್ವಂತರದ ಒಂದೆರಡು ವಿಡಿಯೋ ನೋಡಿದ್ಲು. ಸೊ ಅದರಲ್ಲಿ ಮಕ್ಕಳದು ಬೇಸಿಕ್ ಇಂಪ್ರೂವ್ಮೆಂಟ್ ಎಲ್ಲ ಮಾಡೋದು ಹೇಗೆ ಏನು ಅಂತ ಅದ್ರ ಬಗ್ಗೆ ಹೇಳ್ತು. ಸೊ ನಾವು ಒಂದೆರಡು ವಿಡಿಯೋ ನೋಡಿದ್ವಿ. ಸೊ ಆಮೇಲೆ ಕಾಂಟ್ಯಾಕ್ಟ್ ಮಾಡಿದ್ವಿ ಸರ್ನ. ಸೊ ಸರ್ ಒಂದು ನೋಡಿದ್ರು, ನನ್ನ ಮಗನ್ನ ಇದು ಟೆಸ್ಟ್ ಮಾಡಿ ಒಂದು ರಿಟನ್ ಟೆಸ್ಟ್ ಕೊಟ್ಟು ನೋಡಿದರು, ಏನು ಪ್ರಾಬ್ಲಮ್ಸ್ ಇದೆ ಏನಿಲ್ಲ ಅಂತ ಅವ್ರು ಅನಲೈಸ್ ಮಾಡಿದರು. ಸೊ ಅವ್ರು ನಮಗೆ ಹೇಳಿದ್ದು ಒಂದು 45 ಡೇಸ್ ಟೈಮ್ ಕೊಡಿ, ನಿಮ್ಮ ಮಗಳನ್ನ ಇಂಪ್ರೂವ್ ಮಾಡಿಕೊಡ್ತೀವಿ ಅಂತ ಹೇಳಿದರು. ಸೊ ಅದೇ ರೀತಿ ಈಗ ನನ್ನ ಮಗಳು ಇಂಪ್ರೂವ್ ಆಗಿದ್ದಾಳೆ. ಮೊದಲು ಅವಳು ಎಷ್ಟೇ ಓದಿದ್ರೂ ಸಿಲಿ ಸಿಲಿ ಮಿಸ್ಟೇಕ್ ಮಾಡ್ತಾಯಿದ್ಲು. ಈ ಮ್ಯಾಥ್ಸಲ್ಲಿ ಅಡಿಷನ್ ಸಬ್ಟ್ರಾಕ್ಷನ್ ಆಗಲಿ ಅಥವಾ ಮಲ್ಟಿಪ್ಲಿಕೇಶನ್ ಡಿವಿಷನ್ ಆಗಲಿ ಎಲ್ಲ ಗೊತ್ತಿದ್ರೂ ಕೆಲವೊಂದು ಸರಿ ಕಂಪ್ಲೀಟಾಗಿ ಮಾಡ್ತಾಯಿದ್ದಿಲ್ಲ. ಸೊ ಚಿಕ್ಕ ಚಿಕ್ಕ ಮಿಸ್ಟೇಕ್ ಮಾಡ್ತಾಯಿದ್ಲು. ಅದರಿಂದ ಫುಲ್ ಪ್ರಾಬ್ಲಮ್ಸೇ ಎಲ್ಲ ರಾಂಗ್ ಆಗ್ತಾಯಿತ್ತು, ಮಾರ್ಕ್ಸ್ ಎಲ್ಲ ಕಡಿಮೆ ಬರ್ತಾಯಿತ್ತು. ಇವೊಂದು ಅವಳಿಗೆ ವಿಷಯ ಗೊತ್ತಿದ್ರು. ಈ ಅದೇ ರೀತಿ ಈಗ ಲ್ಯಾಂಗ್ವೇಜ್ಗಳಲ್ಲಿ ಒತ್ತಕ್ಷರಗಳು, ಸ್ಪೆಲ್ಲಿಂಗ್ಸ್ಗಳು, ಸೊ ಅದೆಲ್ಲ ಮಿಸ್ಟೇಕ್ ಮಾಡ್ತಾಯಿದ್ಲು. ಸೊ ಇಲ್ಲಿ ಬಂದಾಗಿಂದ ಈಗ ಫಸ್ಟ್ ಟೆಸ್ಟ್ ಮಾಡಿದ್ದಕ್ಕೂ ಈಗ ಟೆಸ್ಟ್ ಮಾಡಿದ್ದಕ್ಕೂ ವೀಕ್ಲಿ ವೀಕ್ಲಿ ಏನು ಟೆಸ್ಟ್ ಪ್ರೋಗ್ರೆಸ್ಸು ತೋರಿಸಿದ್ದೀರಾ, ಸೊ ಅದರಿಂದ ತುಂಬ ಖುಷಿ ಇದೆ. ಸೊ ಈಗ ಅವಳು ಹೆಮ್ಮೆಯಿಂದ ಹೇಳ್ಕೊತಿದ್ದಾಳೆ. ಸೊ ಈ ಸರಿ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆದರೆ ನೋಡಪ್ಪ ನಾನು ಹೇಗಿರ್ತೀನಿ ಸ್ಕೂಲಲ್ಲಿ, ನಾನೇ ನಂಬರ್ 1 ಆಗ್ತೀನಿ ಅಂತ ಹೇಳ್ತಾಳೆ. ಸೊ ಆ ಕಾನ್ಫಿಡೆನ್ಸ್ ಬಂದಿದೆ ಅವಳಿಗೆ. ಸೊ ಆ ಮಿಸ್ಟೇಕ್ಸ್ ಎಲ್ಲ ಈಗ ಓವರ್ಕಮ್ ಆಗಿದ್ದಾಳೆ. ಸೊ ತುಂಬ ಖುಷಿ ಇದೆ ನಮಗೆ ಇಲ್ಲಿ ಸೇರಿಸಿದ್ರಿಂದ. ಸೊ ಎಲ್ಲ ಸ್ಟಾಫ್ಗೂ ನಾನು thanks ಹೇಳ್ತೀನಿ, ಎಲ್ಲ ಮನ್ವಂತರ ಟೀಚರ್ಸ್ಗೂ. ಸೊ ಬೆಳಗ್ಗೆ 9:30ರಿಂದ ಸಾಯಂಕಾಲ 7:30ವರೆಗೂ ತುಂಬ ಲೆಂತಿ ಅವರ್ಸು. ನೀವು ಮಕ್ಕಳನ್ನೆಲ್ಲ ಹಿಡ್ಬಿಟ್ಟು ಟೀಚ್ ಮಾಡಿದ್ದೀರಾ. ಸೊ ಅಷ್ಟೇ ಪೇಷನ್ಸಿಂದ ನಮ್ಮ ಮಕ್ಕಳು ಇದ್ದರು. ಸೊ thanks ಹೇಳ್ತೀನಿ. ಅಂಗಡಿ ಸರ್ಗೂ ನಾನು, ವಿಜಯ್ ಸರ್ಗೂ thanks ಹೇಳ್ತೀನಿ. So thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮಿ. ಶಶಾಂಕ್ ಕ್ಲಾಸ್ಗೆ ಹೋಗ್ತಾ ಇರ್ಬೇಕಾದ್ರೆ ಏನು ಅಷ್ಟಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇರಲಿಲ್ಲ ಅವನು ಸ್ಕೂಲಲ್ಲಿ. ಕನ್ನಡ, ಮ್ಯಾಥ್ಸು, ಇಂಗ್ಲೀಷು ಏನು ಅಷ್ಟಾಗಿ ಅವ್ನು ಕಲಿತಾ ಇರಲಿಲ್ಲ ಅಲ್ಲಿ. ಕನ್ನಡ ಒತ್ತಕ್ಷರಗಳು, ಇಂಗ್ಲೀಷು, ರೀಡಿಂಗು, ರೈಟಿಂಗ್ ಏನು ಅಷ್ಟಾಗಿ ಅವ್ನಿಗೆ ಬರ್ತಾ ಇರಲಿಲ್ಲ. ನಾವು ಯೂಟ್ಯೂಬಲ್ಲಿ ಮನ್ವಂತರ ಮೊಟ್ಟೆಯಿಂದ ಚಿಟ್ಟೆಗೆ Vijay Kumar ಸರ್ ಅಂಗಡಿಯವ್ರು ನೋಡಿದ್ವಿ. ಸಮ್ಮರ್ ಇದಕ್ಕೆ ಅಲ್ಲಿಗೆ ಹಾಕೋಣ 45 ಡೇಸ್ಗೆ ಅಂತ ಇದು ಮಾಡಿದ್ವಿ. ಅಲ್ಲಿಗೆ ಸೇರ್ಕೊಂಡ್ಮೇಲೆ ಶಶಾಂಕ್ ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾನೆ. ಈಗ 45 ದಿವಸದಲ್ಲೇ ಬರೆಯೋದು, ಓದೋದು, ಕನ್ನಡ ಒತ್ತಕ್ಷರಗಳು, ಇಂಗ್ಲೀಷು ರೀಡಿಂಗ್ ಮಾಡೋದು, ಮ್ಯಾಥ್ಸ್ ಎಲ್ಲ ಮಾಡ್ತಾನೆ. ಇವಾಗ ಟೇಬಲ್ಸ್ ಎಲ್ಲ ಕಲ್ತ್ಕೊಂಡಿದ್ದಾನೆ. ಸರು, ಟೀಚರ್ಸು ಎಲ್ಲ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ದಾರೆ ಮಕ್ಕಳಿಗೆ. ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾನೆ ಶಶಾಂಕ್ ಇವಾಗ ಇಲ್ಲಿಗೆ ಬಂದಮೇಲೆ. 45 ದಿವಸದಲ್ಲೇ ತುಂಬ ಚೆನ್ನಾಗಿ ಕಲಿಸಿದ್ದಾರೆ ಅವರು. ವಿಜಯ್ ಸರ್ಗೆ ತುಂಬ thanks. ಧನ್ಯ.
ನನ್ನ ಹೆಸರು ವರ್ಷಿತಾ. ಇವನ ಹೆಸರು ಬಂದು ಪವನ್ ಅಂತ. ಇವ್ನು ನನ್ನ ತಮ್ಮ. ಫಸ್ಟ್ ಸ್ಕೂಲಲ್ಲಿ ಹೆವಿ ಕಂಪ್ಲೇಂಟ್ಸ್ ಏನಂದರೆ ಮಾತಾಡಲ್ಲ, ಯಾರ ಹತ್ರನೂ ಓಪನ್ ಅಪ್ ಆಗಲ್ಲ. ಗ್ರೌಂಡಲ್ಲಿ ಅವ್ನ ವಾಯ್ಸ್ ಕೇಳಿಸುತ್ತೆ ಹೊರತು ಕ್ಲಾಸಲ್ಲಿ ಟೀಚರ್ಸ್ ಯಾರ ಹತ್ರನೂ ಅವ್ನ ವಾಯ್ಸ್ ಇಲ್ಲ. ಓಪನ್ ಅಪ್ ಟೀಚರ್ಸ್ ಹತ್ರ ಆಗೋದೇ ಇಲ್ಲ. ಏನಾರ ಡೌಟ್ಸ್ ಇದ್ದರೆ, ಕ್ವಶನ್ಸ್ ಇದ್ದರೆ ಕೇಳಲ್ಲ. ನಮ್ಮ ಅಮ್ಮಂಗೆ ಫುಲ್ ಟೆನ್ಷನ್ ಇತ್ತು, ಅವ್ನು ಹಿಂಗೆ ಆದರೆ ಮುಂದೆ ಇನ್ನೂ ಕಷ್ಟ ಇರುತ್ತೆ, ಆನ್ಸರ್ಸ್ ಅದು ಇದು ಎಲ್ಲ ದೊಡ್ಡ ದೊಡ್ಡದಾಗಿರುತ್ತೆ, ಓದ್ತಾನ ಇಲ್ವಾ ಅಂತ. ನನಗೂ ಒಂದಿನ ಯೂಟ್ಯೂಬಲ್ಲಿ ಫಸ್ಟ್ ಅವ್ರು ತೋರಿಸಿದ್ರು, ಈ ಥರದ್ದೊಂದು ಇದೆ ಸೇರಿಸ್ಲಾ ಅಂತ. ನಾ ಹಂಗೂ ಅಂದ್ಕೊಂಡೆ, ನಾವೇ ಹೇಳ್ಕೊಟ್ರೆ ಅವ್ನು ಕಲಿತಾನೇನೋ ಗೊತ್ತಿಲ್ಲ ಅಂತ. ಆಮೇಲೆ ಹಂಗೂ ಅವ್ರು ತುಂಬ ಇಂಟ್ರೆಸ್ಟ್ ಇದ್ದರು ಕಲಿಸ್ಬೇಕು, ಯಾಕಂದರೆ ಪ್ರೀವಿಯಸ್ ವೀಡಿಯೋಸ್ ಎಲ್ಲ ನಾವು ನೋಡಿದ್ದೀವಿ. ಅದನ್ನೆಲ್ಲ ನೋಡಿ ಅವರು ಕಲಿಸ್ಬೇಕು ಅಂತ ಅಂದ್ಕೊಂಡು ಇಲ್ಲಿ ಸೇರಿಸಿದ್ರು. ಇವಾಗ ಸ್ವಲ್ಪ ಇಂಪ್ರೂವ್ ಆಗಿದ್ದು, ತುಂಬಾ ಇಂಪ್ರೂವ್ ಆಗಿದ್ದಾನೆ. ಸ್ಪೀಡಾಗಿ ಬರೀತಾನೆ, ಇಂಗ್ಲೀಷಲ್ಲೇ ಕೂತ್ ಚೆನ್ನಾಗಿ ಓದ್ತಾನೆ. ಮೇಯ್ನ್ ಪ್ರಾಬ್ಲಮ್ ಇದ್ದಿದ್ದೆ ಇಂಗ್ಲೀಷ್. ಕನ್ನಡ ಸ್ವಲ್ಪ ಬರೀತಾ ಇದ್ದ, ಓದ್ತಾ ಇದ್ದ. ಇಂಗ್ಲೀಷ್ ಅಂತೂ ತೀರಾ ಲೋ ಇದ್ದ. ಇವಾಗ ಸ್ವಲ್ಪ ಇಂಪ್ರೂವ್ ಆಗಿದ್ದ. ನ್ಯೂಸ್ ಪೇಪರ್ಸ್ ಓದ್ತಾನೆ, ಟೆಕ್ಸ್ಟ್ ಬುಕ್ಸ್, ನನ್ನ ಟೆಕ್ಸ್ಟ್ ಬುಕ್ಸ್ ಕೂಡ ಓದ್ತಾನೆ ಅವನು ಇವಾಗ, ಪರವಾಗಿಲ್ಲ. ಇಂಪ್ರೂವ್ ಇನ್ನು ಇಂಗ್ಲೀಷ್ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿತ್ತು. ಬಟ್ ಇವಾಗ ಸಿಂಗಲ್ ಲೈನ್, ಟೂ ಲೈನ್ಸ್ ಆ ಥರದ್ರಲ್ಲೂ ಇಂಗ್ಲೀಷ್ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ. ಇವಾಗಲೂ ನೋಡಿದೆ, ಅವ್ನು ಏನು ಲೈಕ್ ಸಮ್ಮರಿ ಥರ ಏನೋ ಬರ್ಸಿದ್ರು, ಅದು ಅವನ ಬಗ್ಗೆನೋ ಎಂತ್ರ ಬಗ್ಗೆನೋ ಬರ್ಸಿದ್ರು, ಅವನೇ ಓನ್ ಬರ್ದಿರೋದು ಅನ್ಕೋತೀನಿ. ಚೆನ್ನಾಗಿತ್ತು ಹ್ಯಾಂಡ್ ರೈಟಿಂಗು ಅಷ್ಟೇ. ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಕಮ್ಮಿ ಮಾಡ್ತಾ ಇದ್ದಾನೆ, ತೀರಾ ಇಂಪ್ರೂವ್ ಆಗಿದ್ದಾನೆ ಇವಾಗ.
ಲಾಸ್ಟಲ್ಲಿ ವಿಜಯ್ ಕುಮಾರ್ ಸರ್ಗೆ thanks ಮತ್ತು ಮನ್ವಂತರ ಟೀಮ್ಗೆ ತುಂಬ thanks. ಇಲ್ಲೆಲ್ಲ ಟೀಚರ್ಸು ಅಷ್ಟೇ ಚೆನ್ನಾಗಿದ್ದಾರೆ, ಫ್ರೆಂಡ್ಲಿ ಆಗಿದ್ದಾರೆ. ಹೇಳ್ತಾ ಇರ್ತಾನೆ ಅವಾಗ ಅವಾಗ ಎಲ್ಲರೂ ಚೆನ್ನಾಗಿ ಹೇಳ್ಕೊಡ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ ಅಂತ. ಫಸ್ಟ್ ಹೋಗಕ್ಕೆ ಅಳ್ತಾ ಇದ್ದ, ಬಟ್ ಇವಾಗ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ. Thank you.
ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತ, ಮಗಳು ಹರ್ಷಿತಾ. ಮಗಳಿಗೆ ಸ್ವಲ್ಪ ಓದೋದು ತುಂಬ ಕಷ್ಟ ಇತ್ತು. ಆಲ್ಫಾಬೆಟ್ಸ್ ಕನ್ನಡ ತುಂಬ ಓದೋಕ್ಕೆ ಅವಳಿಗೆ ತುಂಬ ಕಷ್ಟ ಆಗ್ತಾಯಿತ್ತು. ಸ್ಕೂಲಲ್ಲಿ ಎಷ್ಟು ಹೇಳ್ಕೊಟ್ರು ಅವಳಿಗೆ ಅರ್ಥ ಆಗ್ತಾ ಇರಲಿಲ್ಲ. ಆದ್ದರಿಂದ ನಾವು ಯೂಟ್ಯೂಬಲ್ಲಿ ನೋಡಿ, ವಿಜಯ್ ಅಂಗಡಿ ಸರ್ ಅವ್ರನ್ನ ನೋಡಿ, ಆಮೇಲೆ ಸಾರ್ನ ಹುಡ್ಕೊಬಂದು ಫೋನ್ ಮಾಡಿ ಹುಡ್ಕೊಬಂದು ಸೇರಿಸಿದ್ನಿ. 2 ತಿಂಗಳು ಆಗ್ತಾ ಬಂತು. ಇವಾಗ ಇಲ್ಲಿ ಸೇರಿಸಿದ್ಮೇಲೆ ತುಂಬ ಇಂಪ್ರೂವ್ ಆಗಿದ್ದಾಳೆ. ಕನ್ನಡ ಎಲ್ಲ ಚೆನ್ನಾಗಿ ಓದ್ತಾ ಇದ್ದಾಳೆ. ಇಂಗ್ಲೀಷು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಓದ್ತಾ ಇದ್ದಾಳೆ. ಟೀಚರ್ಸು ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಅದರಿಂದ ಈಗ ತುಂಬ ಚೆನ್ನಾಗಿ ಓದ್ತಾ ಇದ್ದಾಳೆ. ವಿಜಯ್ ಅಂಗಡಿ ಸರ್ಗೆ ತುಂಬ thanks, ಅದು ನಾವು ಹೇಳಲೇಬೇಕಾಗತ್ತೆ. ಮತ್ತು ಈಗ ಇಲ್ಲಿ 2 ತಿಂಗಳು, ಇನ್ನೂ ಒಂದು 2 ತಿಂಗಳಿದೆ ಅವಳಿಗೆ ಕೋರ್ಸು. ಇನ್ನೂ ಚೆನ್ನಾಗಿ ಓದೋದಕ್ಕೆ ಪ್ರಾಕ್ಟೀಸ್ ಓದೋದಕ್ಕೆ ಅವಳಿಗೆ ಇನ್ನೂ ನಾನು ಅವಕಾಶ ಕೊಟ್ಟಿದ್ದೀನಿ, ಓದಲಿ ಇನ್ನೂ ಚೆನ್ನಾಗಿ ಅಂತ. ಓದ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಒಂದು ದಿವಸನೂ ಅವಳು ನಾನು ಹೋಗಲ್ಲ ಅನ್ನಲ್ಲ, ತುಂಬ ಇಷ್ಟಪಟ್ಟು ಬರ್ತಾಳೆ ಕ್ಲಾಸ್ಗೆ. ಸ್ಕೂಲ್ಗಂದ್ರೆ ತುಂಬ ಕಷ್ಟ ಆಗ್ತಾಯಿತ್ತು ಅವಳಿಗೆ. ಅಲ್ಲಿ ಯಾರು ಏನು ಹೇಳ್ತಾರೋ, ಏನು ಬೈತಾರೆ, ತುಂಬ ಕಷ್ಟಪಟ್ಲು ಸ್ಕೂಲಲ್ಲಿ. ಯಾರ ಜೊತೆ ಬೆರೀತಾ ಇರಲಿಲ್ಲ, ತುಂಬ ಇದು ಮುಜುಗರ ಆಗ್ತಾಯಿತ್ತು ಅವಳಿಗೆ ಕ್ಲಾಸ್ಗೆ ಹೋಗೋದಕ್ಕೆ. ಇಲ್ಲಿ ಬಂದಮೇಲೆ ತುಂಬ ಈಸಿಯಾಗಿ ಹೋಗ್ತೀನಿ ಅಂತ ಬರ್ತಾ ಇದ್ದಾಳೆ. ಕೇಳಿದೆ ನಾನು ಸೇರಿಸಿದ್ಮೇಲೆ ಒಂದು ವಾರ ಆದಮೇಲೆ, ಏನಮ್ಮ ಹೋಗ್ತೀಯಾ ಏನು? ವಿಜಯ್ ಅಂಗಡಿ ಸರ್ ಅವರು 10 ದಿವಸ ಟೈಮ್ ಕೊಟ್ಟಿದ್ರು ನನಗೆ. 10 ದಿವಸ ಟೈಮ್ ಕೊಡಿ ನನಗೆ, ಅವಳು ಏನಾನ ಇಂಪ್ರೂವ್ಮೆಂಟ್ ಆಗಿಲ್ಲ ಅಂದರೆ ನನಗೆ ಬೇಡ ನೀವು, ನಾನೇ ಹೇಳ್ತೀನಿ ಅಂತ. 10 ದಿವಸ ಆದಮೇಲೆ ನಾನು ಕೇಳಿದೆ, ಏನಮ್ಮ ಹೋಗ್ತೀಯಾ ಸ್ಕೂಲ್ಗೆ, ಯಾವ ಥರ ಇದೆ, ಹೇಳ್ಕೊಡ್ತಾರ, ನೀನು ಹೆಂಗೆ ಅಂತ ಕೇಳಿದೆ. ಇಲ್ಲ ಡ್ಯಾಡಿ ನಾನು ಹೋಗ್ತೀನಿ, ನನಗೆ ಅಲ್ಲಿ ಹೋಗ್ತೀನಿ, ನಾನು ಓದ್ತೀನಿ, ನಾನು ಅಲ್ಲೇ ಹೋಗ್ತೀನಿ ಅಂತ ಅವಳು ನನಗೆ ಇದು ಮಾಡಿದ್ಲು. ಆಯ್ತಂತ ನಾನು ಆಮೇಲೆ ವಿಜಯ ಅಂಗಡಿ ಸರ್ ನೋಡಿಬಿಟ್ಟು ನಾನು ಸೇರಿಸಿದೆ. ಈಗ 2 ತಿಂಗಳು ಆಗ್ತಾ 2 ತಿಂಗಳು ಆಯಿತು, ಓದ್ತಾ ಇದ್ದಾಳೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ಈಗ ಇನ್ನೂ 2 ತಿಂಗಳು ಅವಳಿಗೆ ವಿಜಯ ಅಂಗಡಿ ಸರ್ 3-4 ತಿಂಗಳಲ್ಲ 6 ತಿಂಗಳಾಗಲಿ ನಿಮ್ಮ ಮಗಳಿಗೆ ನಾನು ಕಂಪ್ಲೀಟಾಗಿ ಓದಿ ಅವಳು ಓದಬೇಕು, ಎಲ್ಲರೂ ಹೆಂಗೆ ಓದ್ತಾರೋ ಹಂಗೆ ಅದೋವರೆಗೂ ನಾನು ಅವಳಿಗೆ ಕಲಿಸ್ತೀನಿ, ನೀವು ವೆರಿ ಮಾಡ್ಕೋಬೇಡಿ ಅಂತ ಹೇಳಿದ್ದಾರೆ. ಅವ್ರಿಗೆ ಯಾವುದೇ ಒಂದು ಟ್ರಸ್ಟ್ ಕೊಡಬೇಡಿ ಮನೆಯಲ್ಲಿ, ಅವಳ ಪಾಡಿಗೆ ಬಿಟ್ಬಿಡಿ ಅಂತ ಹೇಳಿದ್ರು. ನಾನು ಇದುವರೆಗೂ ಅವ್ರಿಗೆ ಏನು ಕೇಳಲಿಲ್ಲ. ಬಂದಾಗ ಏನಮ್ಮ ಹೇಳ್ಕೊಟ್ರು ಅಷ್ಟು ಕೇಳ್ತೀನಿ, ಅದು ಬಿಟ್ಟರೆ ಏನು ಕೇಳಕ್ಕೆ ಹೋಗಲ್ಲ. ಈಗ ಬಂದು ಕೇಳಿದೆ, ತುಂಬ ಚೆನ್ನಾಗಿ ಅವ್ರ ರಿಸಲ್ಟ್ಸ್ ಎಲ್ಲ ನೋಡಿದೆ. ಈಗ ಕೊಟ್ಟರು, ಸ್ಟಾರ್ಟಿಂಗಿಂದ ಹಿಡಿದು ಇವತ್ತವರೆಗೂ ಕೊಟ್ಟರು. ತುಂಬ ಹ್ಯಾಪಿ ಆಯಿತು ನನಗೆ. ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೇ ಡೌಟ್ಸ್ ಇಲ್ಲ. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ವಿಜಯ ಅಂಗಡಿ ಸರ್ಗೆ ತುಂಬ thanks, ಧನ್ಯವಾದ.
ನಮಸ್ತೆ ಮ್ಯಾಮ್, ನನ್ನ ಹೆಸರು ಸೌಮ್ಯ ಅಂತೇಳಿ. ನನ್ನ ಮಗ ಜೀವನು ಫಿಫ್ತ್ ಸ್ಟ್ಯಾಂಡರ್ಡ್ ಕಂಪ್ಲೀಟ್ ಆಗಿದೆ. ಇವಾಗ ಸಿಕ್ಸ್ತಿಗೆ ಹೋಗಬೇಕು ಮ್ಯಾಮ್. ಪ್ರಾಬ್ಲಮ್ ಏನಿತ್ತು ಅಂದರೆ ಬೇಸಿಕ್ಕು ಇರಲಿಲ್ಲ ಮ್ಯಾಮ್. ನಾಲೆಡ್ಜು ಬಂದು ಅಕಾಡೆಮಿಕ್ಸಲ್ಲಿ ಬರ್ತಾಯಿತ್ತು ಮ್ಯಾಮ್, ಅದು ನಾನು ಹೇಳ್ಕೊಟ್ಟು ಬರ್ತಾಯಿತ್ತು. ಕಂಪ್ಲೀಟ್ ಬೇಸಿಕ್ಕು ಇಲ್ಲವೇ ಇಲ್ಲ ಮ್ಯಾಮ್. ಕರೋನಾಯಿಂದ ಸಮಸ್ಯೆ ಸ್ಟಾರ್ಟ್ ಆಯಿತು ಮ್ಯಾಮ್. 2-3 ವರ್ಷ ಅದರಿಂದ ಸಫರ್ ಪಟ್ಟೆ. ಈ ಫೇಸ್ಬುಕ್ಕಲ್ಲಿ ನೋಡ್ತಾ ಸರ್ದು ವಿಡಿಯೋ ಸಿಕ್ತು. ಅದನ್ನ ನೋಡ್ಬಿಟ್ಟು ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಅನ್ನಿಸ್ತು. ಬಂದು ಸರ್ಗೆ ಕಾಂಟ್ಯಾಕ್ಟ್ ಮಾಡಿದೆ. ರಿಟನ್ ಟೆಸ್ಟ್ ಕೇಳಿದ್ರು ಮ್ಯಾಮ್. ಆ ರಿಟನ್ ಟೆಸ್ಟಲ್ಲಿ ಗೊತ್ತಾಯಿತು ನನಗೆ ಅವ್ನ ಬೇಸಿಕ್ ನಾಲೆಡ್ಜ್ ಎಷ್ಟು ಪೋರ್ ಆಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ಸರು ಸಜೆಸ್ಟ್ ಮಾಡಿದ್ರು ಮ್ಯಾಮ್, ಸಮ್ಮರ್ ವೆಕೇಷನಲ್ಲಿ ಈ ಥರ ಬರುತ್ತೆ, ಅಡ್ಮಿಷನ್ ಮಾಡಿಸಿ ಅಂತೇಳಿ ಸಜೆಸ್ಟ್ ಮಾಡಿದ್ರು ಮ್ಯಾಮ್. ಬೇಸಿಕ್ ನಾಲೆಡ್ಜ್ ಕಂಪ್ಲೀಟ್ ಕಡಿಮೆ ಇತ್ತು ಮ್ಯಾಮ್. ಮ್ಯಾಥ್ಸ್ ಆಗಲಿ, ಟೇಬಲ್ಸ್ ಅನ್ನೋದು ಇಲ್ಲವೇ ಇಲ್ಲ ಮ್ಯಾಮ್. ಮ್ಯಾಥ್ಸು, ಕನ್ನಡ, ಇಂಗ್ಲೀಷ್ ಅಂತೂ ಕಂಪ್ಲೀಟ್ ಕಡಿಮೆ ಇತ್ತು. ಇವತ್ತು ನಂದು ಕ್ಲಾಸು ಪೂರ್ತಿಯಾಗಿ ಮುಗ್ದಿದೆ. ಅಪ್ ಟು the mark ಬಂದಿದ್ದಾನೆ ಮ್ಯಾಮ್. ತುಂಬ ಸಂತೋಷ ಇದೆ. ಇದು ಕ್ಲಾಸ್ ಸಿಕ್ಕಿದ್ದು ನನಗೊಂದು ಲಕ್ಕಿ. ಅದು ಸಮ್ಮರ್ ವೆಕೇಷನಲ್ಲಿ ಸಿಕ್ತು ಮ್ಯಾಮ್. ನನ್ನ ಅದೃಷ್ಟ ಅದು. ನನ್ನ ಮಗಳು ಇವಾಗ 10ತಿಗೆ ಹೋಗ್ತಿದ್ದಾಳೆ. ಅವಳು ನನಗೆ ಯಾಕೆ ಈ ಥರ ಕ್ಲಾಸ್ ನೀನು ಸರ್ಚ್ ಮಾಡಿಲ್ಲ ಅಂತ ಕೇಳಿದ್ಲು. ಬಟ್ ಇವನಿಗೆ ಕಂಪ್ಲೀಟ್ ಅಂದರೆ ಇದು ಡ್ಯೂರೇಷನ್ ಬಂದು class timing 10 to 11 hours, 12 hours ಇತ್ತು ಮ್ಯಾಮ್. ನಾನು ಹೆಂಗೆ ಕೂರ್ತಾನೆ ಇವನು ಅನ್ನೋದು ನನಗೆ ಪ್ರಾಬ್ಲಮ್, ಚಿಂತೆ ಆಗಿತ್ತು, ಏನು ಮಾಡ್ತಾನೆ ಅಂತ. ಬಟ್ ಎಷ್ಟು ಹ್ಯಾಪಿ ಆಗಿದ್ದಾನೆ ಅಂದರೆ ನಾನು ಇನ್ನೂ ಇದೇ ಕ್ಲಾಸಲ್ಲಿ ಕಂಟಿನ್ಯೂ ಮಾಡ್ತೀನಿ, ಬೇಕು, ಅಷ್ಟು ಖುಷಿ ಇದೆ ಮ್ಯಾಮ್. ಈವನ್ ಟೀಚರ್ಸ್ ಆಗಲಿ, ಟೀಚರ್ಸ್ ಥರ ಸ್ಕೂಲಲ್ಲಿ ಹೇಳ್ಕೊಟ್ರೆ ನಾನು ಅಲ್ಲೂ ಚೆನ್ನಾಗಿ ಕಲಿತಿದ್ದೆ, ನೀನು ಈ ಟೀಚರ್ಸ್ ಥರ ನೀನು ಹೇಳ್ಕೊಡು ಅಂತ ನನಗೆ ಅವ್ನು ಕೇಳ್ತಾ ಇದ್ದಾನೆ ಮ್ಯಾಮ್. ನಾನು ಏನು ಉದ್ದೇಶಕ್ಕೆ ನನಗೆ ಕಳಿಸಿದ್ನೋ ಅದು ಅಪ್ ಟು the mark ಅವನು ಕಂಪ್ಲೀಟು ಅವನಿಗೆ ಅಪ್ಡೇಟ್ ಆಗಿದ್ದಾನೆ ಮ್ಯಾಮ್. ಹ್ಯಾಂಡ್ ರೈಟಿಂಗ್ ಚೇಂಜ್ ಆಗಿದೆ, ನೀಟ್ನೆಸ್ ಬಂದಿದೆ, ಕ್ಲಾಸಲ್ಲಿ ಕೂರೋ ಥರದ್ದು ಬಂದಿದೆ ಅವನಿಗೆ. ಇದು ಯಾವುದೂ ಇರಲಿಲ್ಲ. ಸ್ಕೂಲಿಗೆ ಹೋಗಕ್ಕೆ ಅಳ್ತಾ ಇದ್ದ ಮ್ಯಾಮ್ ಅವನು, ಲಿಟ್ರಲಿ ಅಳ್ತಾ ಇದ್ದ. ಅಪ್ ಫೋರ್ತ್ ಸ್ಟ್ಯಾಂಡರ್ಡ್ವರೆಗೂ ನಾನು ಸ್ಕೂಲಿಗೆ ಬಂಕ್ ಮಾಡ್ತೀನಿ, ರಜಾ ಹಾಕ್ತೀನಿ ಅಂತ. ಈ ಕ್ಲಾಸಿಗೆ ಅವ್ನು ಏನೇ ಇದ್ದರೂ ರಜಾ ನಾನು ಹಾಕು ಅಂದ್ರೂ ಸಹಿತ ಅವ್ನು ಹಾಕ್ದೇನೆ ಬಂದಿದ್ದಾನೆ. ನನ್ನ ಇಂಟೆನ್ಷನ್ ಏನಿತ್ತು, ಅವನಿಗೆ ಬೇಸಿಕ್ ಬೇಕಾಗಿತ್ತು, ಕಂಪ್ಲೀಟ್ ನಾನು ಕ್ರಾಸ್ ಚೆಕ್ ಮಾಡಾಗಿದ್ದೆ ಮ್ಯಾಮ್. ಇವತ್ತಿಗೆ ಮುಗಿದಿದೆ, ಅವನು ಕಂಪ್ಲೀಟ್ ಕಲ್ತಿದ್ದಾನೆ ಮ್ಯಾಮ್. ಅದೊಂದು ಸಂತೋಷ ನನಗೆ. ಕ್ಲಾಸ್ ಸಿಕ್ಕಿದ್ದು ಲಕ್ಕಿ. ವಿಜಯ್ ಕುಮಾರ್ ಸರ್ಗೆ ತುಂಬ thanks ma'am. ಮನ್ವಂತರ ಮೊಟ್ಟೆಯಿಂದ ಚಿಟ್ಟೆಗೆ ಟೀಮ್ಗೆ ತುಂಬ thanks. Class ಟೀಚರ್ಗೆ ನನ್ನ ಕಡೆಯಿಂದ ತುಂಬ ದೊಡ್ಡ ನಮಸ್ಕಾರ ಮ್ಯಾಮ್. ನನಗೆ ತುಂಬ ಖುಷಿಯಾಗಿದೆ ಮ್ಯಾಮ್.
ನಮಸ್ತೆ, ನನ್ನ ಹೆಸರು ಲತಾ ಅಂತ. ಇವಳು ನನ್ನ ತಂಗಿ ಮಗಳು ಜಾಹ್ನವಿ.
ಇವಾಗ ಇವಳು ನೈನ್ತ್ ಸ್ಟ್ಯಾಂಡರ್ಡ್, ಏಯ್ತ್ ಪಾಸಾಗಿ ನೈನ್ತಿಗೆ ಬಂದಿದ್ದಾಳೆ. ನಾನು ಲಾಸ್ಟ್ ಒಂದು 4-5 ಇಯರ್ಸಿಂದ ಇವಳನ್ನ ಸ್ಟಡಿ ಮಾಡ್ತಾಯಿದ್ದೀನಿ. ಬಟ್ ಅವಳ ಲರ್ನಿಂಗ್ ಡಿಸೆಬಿಲಿಟಿ ಅಂದರೆ ಓದ್ಲಿಕ್ಕೆ ಬರೆಯೋದಕ್ಕೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್, ಇಲ್ಲದೆ ಇರೋದನ್ನು ಹೇಳ್ತಾಳೆ, ಇರೋದನ್ನು ಸೇರಿಸ್ಕೋತಾಳೆ, ಈ ಥರ ಮಾಡ್ತಿದ್ಲು. ಅದಾದ ನಂತರ ನನಗೆ ಅವರಮ್ಮ ಒಂದು ಫೇಸ್ಬುಕ್ಕಲ್ಲೇನೋ ನೋಡಿ ಹೇಳಿದ್ರು, ಮೊಟ್ಟೆಯಿಂದ ಚಿಟ್ಟೆಗೆ ಅಂತ ಹೇಳಿ ವಿಜಯ್ ಕುಮಾರ್ ಸರ್ ಹತ್ರ. ಸೊ ಮಾತಾಡಿ ಅವ್ರಿಗೆ ಹೇಳಿದಾಗ ಅವ್ರು ಆಯಿತು ಬನ್ನಿ, ನಾವೇನಾಗುತ್ತೆ ನಮ್ಮ ಕೈಯಲ್ಲಿ ಚೇಂಜಸ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಸೊ ಅವಳಿಗೆ ಎಲ್ಲ ಓದಲ್ ಬಾಯಲ್ಲಿ ಹೇಳೋಳು, ಬರೀವಾಗ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಮಾಡೋವಳು. ಆಮೇಲೆ ಇಲ್ಲಿಗೆ ಬಂದಮೇಲೆ ಇವಾಗ ನಾನು ಬಂದು ಅವಳ ಪೇಪರ್ಸ್ ಎಲ್ಲ ನೋಡಿದ್ರೆ ಖುಷಿ ಆಗ್ತಾಯಿದೆ. Because ಅವಳು ಒಂದು ಸೆಂಟೆನ್ಸ್ ಫಾರ್ಮ್ ಮಾಡೋಕ್ಕಾಗಲಿ, ಒಂದು ಬೇಸಿಕ್ ಮ್ಯಾಥ್ಸ್ ಅಡಿಷನ್ ಸಬ್ಟ್ರಾಕ್ಷನ್ ಆಗಲಿ, ಸೊ ಏನು ಹೇಳ್ತಿದ್ಲು ಅದು ಮಾಡೋಕ್ಕೆ ಬರ್ತಿತ್ತಿಲ್ಲ ಅವಳಿಗೆ. ಇವಾಗ ಏನಂದರೆ ಅವಳಿಗೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ ನಾನು ಮಾಡ್ತೀನಿ ಅನ್ನೋದ್ರಲ್ಲಿ. ಮತ್ತು ಅವಳ ಪೇಪರ್ಸ್ ಎಲ್ಲ ನೋಡಿದಾಗ ನನಗೆ ಖುಷಿ ಆಗ್ತಾಯಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾಳೆ. ಸೊ ಈಗ ಅವಳಿಗೆ ಸೆಲ್ಫ್ ಇದು ಡೆವಲಪ್ಮೆಂಟ್ ಆಗಬೇಕು, ಅಂದರೆ ಅವಳಷ್ಟಿಗೆ ಅವಳು ಓದೋದು ಬರೆಯೋದು ಬರಬೇಕು ಅಂತ. ಸೊ ಇದ್ರ ಮೇಲೆ ಅವಳು ಹೇಗೆ ಮಾಡ್ತಾಳೆ ಅನ್ನೋದನ್ನು ನಾವೂ ಅವಳಿಗೆ ಕೋಆಪ್ರೇಟ್ ಮಾಡಿ ಹೇಳ್ಕೊಡ್ತೀವಿ. Thank you Vijay sir and the team, everybody. Thanks madam.
Mahalakshmi. ಇವನು ನನ್ನ ಮಗ ಆಕಾಶು, ಈಗ ಫಿಫ್ತ್ ಸ್ಟ್ಯಾಂಡರ್ಡು ಇದಾಗಿ ಓದ್ತಾ ಇದ್ದಾನೆ. ಏನು ಹೇಳಬೇಕು ಅಂದರೆ, ನಮ್ಮ ಮಗ ಫಸ್ಟು ಸ್ಕೂಲಲ್ಲಿ ಏನು ಓದ್ತಾ ಇರಲಿಲ್ಲ, ಬರೀತಾ ಇರಲಿಲ್ಲ, ಸುಮ್ಮನೆ ಕೇರ್ಲೆಸ್ ಆಗಿ ಇರೋನು. ಮತ್ತು ಅವ್ನ ನೋಟ್ಸ್ಗಳು ಅಷ್ಟೇ ಇನ್ಕಂಪ್ಲೀಟ್ ಇತ್ತು, ತುಂಬ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇತ್ತು. ನಾವು ಇದನ್ನ ಇದೊಂದು ಮನ್ವಂತರ ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನೋ ಪ್ರೋಗ್ರಾಮ್ನ ಲಾಸ್ಟ್ ಇಯರ್ ಯೂಟ್ಯೂಬಲ್ಲಿ ನೋಡಿದ್ವು. ಹಾಗಾಗಿ ಅಲ್ಲಿನ ಮಕ್ಕಳನ್ನ ಚೇಂಜಸ್ ಬಗ್ಗೆ ನೋಡಿ ನಾವೂ ಇಲ್ಲಿಗೆ ಕರ್ಕೊಬಂದು ಕೇಳಿದಾಗ ಸರ್ರು ನಾನು ರೆಡಿ ಮಾಡ್ತೀನಮ್ಮ ಅಂತ ಒಪ್ಕೊಂಡ್ರು. ಸರಿ ಅಂದ್ಬಿಟ್ಟು ಅವನ್ನ ಸ್ಕೂಲಿಗೆ ಕಳ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ವು. ಇಲ್ಲಿ ಸ್ಕೂಲಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿಗೆ ತುಂಬ ಅವನು ಇಲ್ಲಿಗೆ ಹೊಂದ್ಕೊಂಡು, ಇಲ್ಲಿನ ಟೀಚರ್ಸ್ಗಳಿಗೆಲ್ಲ ಹೊಂದ್ಕೊಂಡು, ಆ ಟೀಚರ್ಸ್ಗಳು ಏನು ಅವರು ಪಾಠ ಮಾಡ್ತಾರೋ ಅದನ್ನೆಲ್ಲ ಕೇಳಿಕೊಂಡು ಅವನು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಮೊದಲು ಈ ಮ್ಯಾಥ್ಮೆಟಿಕ್ ಅಂದರೆ ಅವ್ನಿಗೇನು ಗೊತ್ತೇ ಆಗ್ತಿರ್ಲಿಲ್ಲ. ಈಗ ಒಂದು ಅಡಿಷನ್ ಕೊಟ್ಟರು ಅದ್ರಲ್ಲಿ ತಪ್ಪು ಮಾಡ್ತಿದ್ದ. ಇಲ್ಲಿಗೆ ಬಂದಮೇಲೆ ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಇಂಗ್ಲೀಷು ವರ್ಡ್ಸಲ್ಲಿ ಈ ವರ್ಡ್ ಓದಪ್ಪ ಅಂದರೆ ತುಂಬ ಕಷ್ಟಪಡ್ತಿದ್ದ. ಅದನ್ನ ಇಲ್ಲಿ ಏನಾಗಿದ್ದಾನೆ ಅಂದರೆ, ಇಲ್ಲಿ ತುಂಬ ಅದು ಓದ್ತಾನೆ ಮತ್ತು ಅದನ್ನ ಅರ್ಥ ಮಾಡ್ಕೊಳ್ತಾನೆ. ಫಸ್ಟು ಅರ್ಥ ಮಾಡ್ಕೊಳ್ತಿರ್ಲಿಲ್ಲ, ಇಲ್ಲಿ ಅರ್ಥ ಮಾಡ್ಕೊಳ್ತಾನೆ. ಕನ್ನಡ ತಗೊಂಡ್ರೆ ಕನ್ನಡ ಅವ್ನಿಗೆ ಏನು ಓದೋಕ್ಕೆ ಬರ್ತಿರ್ಲಿಲ್ಲ. ನಾನು ಎಲ್ಪ್ ಮಾಡಬೇಕಿತ್ತು, ಇಲ್ಲ ಮ್ಯಾಮ್ ಹೇಳ್ಕೊಟ್ರೆ ಅವನು ಅದನ್ನ ಓದೋದಕ್ಕೆ ಟ್ರೈ ಮಾಡ್ತಿದ್ದ. ಇಲ್ಲಿ ಅವನಾಗ ಅವನೇ ಓದೋವಷ್ಟು ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಇದನ್ನೆಲ್ಲ ನಾನು 45 ದಿವಸಕ್ಕೆ ಅಂತ ಸರ್ ಹೇಳಿದರು. ಆ 45 ದಿವಸದಲ್ಲಿ ನಾನು ಅಬ್ಸರ್ವ್ಮೆಂಟ್ ಮಾಡಿ ಅವನ್ನ ಓದಿಸೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವನು ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ದಾನೆ. ಇದು ನನ್ನ ಕಡೆಯಿಂದ ಟೀಚರ್ಸ್ಗಳಿಗೆ ಮತ್ತು Vijay Kumar Angadi ಸರ್ಗೆ ನನ್ನ ಧನ್ಯವಾದಗಳು.